ನಿಮ್ಮ ಹಲ್ಲುಗಳು ಹಳದಿಗಟ್ಟಿದ್ರೆ, ಕರೆ ಕಟ್ಟಿದ್ರೆ ಈ ರೆಮಿಡಿಯನ್ನು ಟ್ರೈ ಮಾಡಿ. ಹಲ್ಲುಗಳಲ್ಲಿ ಕಟ್ಟಿರುವಂತಹ ಕರೆ ನಿವಾರಣೆ ಆಗತ್ತೆ. ಹಲ್ಲುಗಳು ಹಳದಿ ಕಟ್ಟಿದ್ರೆ ಅಥವಾ ಕರೆ ಕಟ್ಟಿದ್ರೆ ಅದರಿಂದ ನಾವು ಮುಜುಗರಕ್ಕೆ ಈಡಾಗ್ತಿರ್ತೀವಿ, ಅದೆಲ್ಲ ನಿವಾರಣೆ ಆಗಬೇಕು. ನಿಮ್ಮ ಹಲ್ಲುಗಳು ಕೂಡ ಬೆಳ್ಳಗೆ ಹೊಳೆಯಬೇಕು ಅಂದರೆ ಈ ರೆಮಿಡಿಯನ್ನು ಒಂದ್ಸಲ ಟ್ರೈ ಮಾಡಿ. ಪ್ರತಿದಿನ ಟ್ರೈ ಮಾಡೋ ಅವಶ್ಯಕತೆ ಇಲ್ಲ. ತಿಂಗಳಿಗೆ 2 ಸಲ ಇದನ್ನು ಬಳಸಿದ್ರೆ ಸಾಕು, ನಿಮ್ಮ ಹಲ್ಲುಗಳು ಕಂಪ್ಲೀಟಾಗಿ ವೈಟ್ ಆಗುತ್ತೆ ಸ್ನೇಹಿತರೆ. ಜೊತೆಗೆ ನಿಮ್ಮ ಹಲ್ಲುಗಳಲ್ಲಿ ಹುಳುಕಲ್ಲು ಕೂಡ ಬರೋದಿಲ್ಲ, ಹಲ್ಲುಗಳ ಆರೋಗ್ಯ ಕೂಡ ಚೆನ್ನಾಗಾಗತ್ತೆ. ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಜೀರಿಗೆಯನ್ನು ತೊಗೊಂಡಿದ್ದೀನಿ. ಈ ಒಂದು ರೆಮಿಡಿಗೆ ಮುಖ್ಯವಾಗಿ ಜೀರಿಗೆ ಬೇಕಾಗತ್ತೆ. ಜೀರಿಗೆ ನಮ್ಮ ಹಲ್ಲಲ್ಲಿ ಕಟ್ಟಿರುವಂತಹ ಕರೆ ಇರ್ಬೋದು, ಅಥವಾ ಕಪ್ಪಗಾಗಿರುತ್ತೆ, ಕೆಲವ್ರಿಗೆ ಬ್ರೌನ್ ಕಲರ್ ಆಗಿರುತ್ತೆ, ಅಥವಾ ಹಳದಿ ಗಟ್ಟಿರುತ್ತೆ. ಅದನ್ನೆಲ್ಲವನ್ನ ನಿವಾರಣೆ ಮಾಡೋದಕ್ಕೆ ಈ ಒಂದು ಜೀರಿಗೆ ಸಹಾಯ ಮಾಡುತ್ತೆ. ಜೊತೆಗೆ ಬಾಯಿಯ ಒಂದು ಆರೋಗ್ಯವನ್ನು ಕೂಡ ಇದು ಕಾಪಾಡುತ್ತೆ. ಬಾಯಿಯಲ್ಲಿ ಬರುವಂತಹ ದುರ್ಗಂಧವನ್ನು ಕೂಡ ಇದು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ನಾನಿಲ್ಲಿ ಜೀರಿಗೆಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ, ಅಂದರೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ತೊಗೊಂಡು ಅದನ್ನು ಪೌಡರ್ ಮಾಡ್ಕೊಳ್ಬೇಕು. ಹಾಗೆ ಅದನ್ನು ಪೌಡರ್ ಮಾಡ್ಕೊಳ್ಬೇಕು. ನೋಡಿ, ಈಗ ಪೌಡರ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಕಂಪ್ಲೀಟಾಗಿ ಪೌಡರ್ ಆಗಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಇಷ್ಟು ಪೌಡರ್ ಆದರೆ ನಿಮಗೆ ಸಾಕಾಗತ್ತೆ. ನಂತರ ಈ ಜೀರಿಗೆ ಪೌಡರ್ಗೆ ಕಾಲು ಚಮಚದಷ್ಟು, ಅದಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ, ಅಡುಗೆ ಸೋಡಾವನ್ನು ಹಾಕ್ಕೊಳ್ಬೇಕು. ಅಡುಗೆ ಸೋಡಾ ನ್ಯಾಚುರಲಾಗಿ ನಮ್ಮ ಹಲ್ಲುಗಳನ್ನು ಬ್ಲೀಚ್ ಮಾಡುತ್ತೆ. ಹಲ್ಲುಗಳು ಬೆಳ್ಳಗಾಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಕಾಲು ಚಮಚಕ್ಕಿಂತ ಕಡಿಮೆ, ತುಂಬ ಜಾಸ್ತಿ ಎಲ್ಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ನಂತರ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಳೋಣ. ನೋಡಿ, 1 ಅಥವಾ 1.5 ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಬೇಕಾಗತ್ತೆ. ನೀವು ಎಷ್ಟು ಪೌಡರ್ ತೊಗೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಿಂಬೆಹಣ್ಣಿನ ರಸ ಎಷ್ಟು ಹಾಕ್ಕೊಳ್ಬೇಕು ಅಂತ. ನೋಡಿ, ಇವಾಗ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಪೌಡರ್, ಅಡುಗೆ ಸೋಡಾ, ನಿಂಬೆಹಣ್ಣಿನ ರಸ. ನಿಂಬೆಹಣ್ಣಿನ ರಸದಿಂದ ಕೂಡ ನಮ್ಮ ಹಲ್ಲುಗಳು ಬ್ಲೀಚ್ ಆಗುತ್ತೆ. ಹಲ್ಲುಗಳಲ್ಲಿ ಕಟ್ಟಿರುವಂತಹ ಹಳದಿ ಕರೆ ಇರ್ಬೋದು, ಅಥವಾ ಕಂದು ಬಣ್ಣದ ಕರೆ ಇರ್ಬೋದು, ಕೆಲವ್ರಿಗೆ ಹಲ್ಲುಗಳು ಕಪ್ಪಗಾಗ್ಬಿಟ್ಟಿರುತ್ತೆ, ಅದೆಲ್ಲವೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ. ನಂತರ ನೀವು ಯಾವ ಒಂದು ಟೂತ್ ಬ್ರಷಿಂದ ನೀವು ಬ್ರಷ್ ಮಾಡ್ತೀರೋ ನಿಮ್ಮ ಹಲ್ಲುಗಳನ್ನು, ಅದರಿಂದ ಈ ಒಂದು ಮಿಶ್ರಣವನ್ನು ತಗೊಂಡು ನಿಮ್ಮ ಹಲ್ಲುಗಳನ್ನು ಬ್ರಷ್ ಮಾಡಿ. ನೀವು ತಿಂಗಳಿಗೆ 2 ಸಲ ಇದನ್ನು ಬಳಸಿದ್ರೆ ಸಾಕು. ನಿಮ್ಮ ಹಲ್ಲುಗಳು ಕರೆ ಕಟ್ತಾ ಇದ್ದರೆ, ಹಳದಿ ಆಗ್ತಿದ್ರೆ ಅದನ್ನು ಇದು ನಿವಾರಣೆ ಮಾಡುತ್ತೆ. ತುಂಬ ಒಳ್ಳೆಯ ರೆಮಿಡಿ, ಟ್ರೈ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದರಿಂದ ನಿಮ್ಮ ಹಲ್ಲುಗಳಲ್ಲಿ ಉಳುಕಾಗ್ತಿದ್ರೆ, ಹಲ್ಲುಗಳಲ್ಲಿ ನೋವು ಬರ್ತಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ. Thank you, take care.